ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಸ್ಪೆಷಲ್ ಏನಂದ್ರೆ ನಮ್ಮ ಮನೆಯೊಳಗೆ ಬಜಿ ಪಲ್ಯ ರೆಡಿ ಮಾಡಾಕ್ತೀವಿ. ಆಲ್ರೆಡಿ ನಾನು ನನ್ನ ಚಾನಲಲ್ಲಿ ಬಜಿ ಪಲ್ಯ ರೆಸಿಪಿಯನ್ನು ಅಪ್ಲೋಡ್ ಮಾಡೀನಿ. ಆದರೂ ಇನ್ನೊಮ್ಮೆ ಯಾವ ರೀತಿ ಅನ್ನೋದನ್ನು ಈ ವ್ಲಾಗ್ನಲ್ಲಿ ತೋರಿಸ್ಕೊಡ್ತೀನಿ. ಇದು ಹಿಂದಿನ ದಿವಸ ನಿನ್ನೆ ರಾತ್ರಿ ಮಾಡಿರುವಂತಹ ವಿಡಿಯೋ ಇದು. ಇದು ವ್ಲಾಗ್ ಏಳನೇ ತಾರೀಕಿದು, ಬಟ್ ಆರನೇ ತಾರೀಕಿಗೆ ರಾತ್ರಿನೇ ಈ ರೀತಿ ಎಲ್ಲ ಕಾಳುಗಳನ್ನು ನೆನೆ ಇಟ್ಟು ಪಲ್ಯಕ್ಕೆ ಪ್ರಿಪೇರ್ ಮಾಡ್ಕೊಂಡಿದ್ವಿ. ಇದು ಇದ್ರ ಜೊತೆಗೆ ಎಲ್ಲ ಕಾಯಿಪಲ್ಯಗಳನ್ನು ಕೂಡ ಸೋಸಿ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಅಂದಾಗ ಮುಂಜಾನೆ ನಮಗೆ ಮಾಡೋಕೆ ಈಸಿ ಆಗ್ತೈತಿ. ಇದನ್ನು ನಾವು ಕಾಳು ಮಾತ್ರ ನಾವು ನಿನ್ನೆನೇ ನೆನೆ ಇಟ್ಟಿರಬೇಕು. ಒಂದು ಆರಿಂದ ಏಳು ತಾಸನಾದರೂ ನೆನಿಬೇಕು. ಇದು ಮತ್ತು ಬೆಳಿಗ್ಗೆ ನೋಡ್ರಿ, ಇದು ಬೆಳಿಗ್ಗೆ ಏಳು ಗಂಟೆ ಆಗೈತಿ. ಅಷ್ಟೊತ್ತಿಗೆ ಕಾಳೆಲ್ಲ ಚಂದ ನೆಂದಿದ್ದು, ಅದ್ರ ಜೊತೆಗೆ ಕಾಯಿಪಲ್ಯ ಕೂಡ ನಾವು ತೊಳೆದು ಕಟ್ ಮಾಡಿ ಕುಕ್ಕರ್ನಲ್ಲಿ ಇಡ್ತೀವಿ. ಕಾಳು ಜೊತೆಗೆ ಮೊದಲಿಗೆ ಕಾಯಿಪಲ್ಯ ಎಲ್ಲ ಸೋಸಿರೋದನ್ನು ಕ್ಲೀನಾಗಿ ತೊಳ್ಕೊಂಬಿಡೋಣ. ಇದು ಪುಂಡಿ ಪಲ್ಯ ನೋಡ್ರಿ, ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಪಲ್ಯ ಇದು. ಜಾಸ್ತಿ ಈ ಕಡೆ ಮಾಡ್ತೀವಿ ಪುಂಡಿ ಪಲ್ಯ ಅಂಥೇಳಿ. ಹುಳಿ ಇರ್ತದೆ ಇದು. ಒಂದೆರಡು ಸೂಡ ಪುಂಡಿ ಪಲ್ಯ ತೊಗೊಂಡಿವಿ, ಅದನ್ನು ಚಂದಗೆ ಬಿಡಿಸಿ ತೊಳೆದಿಟ್ಕೊಂಡೈತಿ. ಅದ್ರ ಜೊತೆಗೆ ಒಂದೆರಡು ಸೂಡ ಪಾಲಕ್ ಸೊಪ್ಪು ನೀಟಾಗಿ ಇದನ್ನು ಕೂಡ ಸೋಸಿಟ್ಕೊಂಡು ತೊಳಿಲಕತ್ತೀವಿ. ಇದು ಬಜಿ ಪಲ್ಯ ರೆಸಿಪಿಯನ್ನು ಆಲ್ರೆಡಿ ನನ್ನ ಚಾನಲ್ನೊಳಗೆ ನಾನು ಅಪ್ಲೋಡ್ ಮಾಡೀನಿ ಭಾಳ ದಿವಸಗಳ ಮೊದಲೇ. ಹೋದ ವರ್ಷದ ಎಳ್ಳಮಸಿ ಟೈಮ್ನಲ್ಲಿ ಮಾಡಿರುವಂತಹ ಬಜಿ ಪಲ್ಯ ರೆಸಿಪಿಯನ್ನು ನೀವು ನೋಡಬೇಕು ಅಂದರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಪೂರ್ತಿ ಇನ್ನೂ ಡೀಟೇಲಾಗಿಯೂ ಕೂಡ ನೀವು ನೋಡ್ಬೋದು. ಇದು ಕೂಡ ಇವತ್ತೂ ಕೂಡ ಡೀಟೇಲಾಗಿ ತೋರಿಸೀನಿ. ಮತ್ತು ಇದು ಒಂದು ಎರಡು ಸೂಡ ಮೆಂತ್ಯ ಪಲ್ಯ ತೊಗೊಂಡಿದ್ದು ನೋಡ್ರಿ, ಎಲ್ಲನೂ ಎರಡೆರಡು ಕಟ್ಟ. ಈ ಕಡೆ ಎಲ್ಲ ಅಮಾವಾಸ್ಯೆಗಂತ್ರೂ ಒಂದು ಐದಾರು ಸೂಡ, ಪ್ರತಿಯೊಂದನ್ನು ಒಂದು ಐದಾರು ಸೂಡ ತಂದಿರ್ತಾರೆ ಮನೆಗೆ. ಪಾಲಕ್ ಐದಾರು ಸೂಡ, ಮೆಂತ್ಯ ಪಲ್ಯ ಐದಾರು ಸೂಡ, ಮತ್ತು ಇನ್ನೊಂದು ಬಜಿ ಪಲ್ಯ ಅಂತ ಸಿಗ್ತೈತಿ ಈ ಎಳ್ಳಮಸಿ ಟೈಮಲ್ಲಿ ಸ್ಪೆಷಲಾಗಿ, ಅದನ್ನು ಕೂಡ ತರಬೇಕು. ಈಗ ಎಳ್ಳಮಸಿ ಬಿಟ್ಟಿದ್ದು ಜನವರಿ ಒಳಗೆ ನಾವು ಮಾಡಾಕ್ತೀವಿ, ಅದು ಸಿಗಲಿಲ್ಲ. ಯಾವ್ದು ಇದ್ದಿದ್ದನ್ನೇ ತೊಗೊಂಡು ಬಜಿ ಪಲ್ಯ ರೆಡಿ ಮಾಡಾಕ್ತೀವಿ. ಎಲ್ಲ ಕಾಳು ಮೊದಲಿಗೆ ತೋರಿಸೀನಿ ಯಾವ್ಯಾವ ನೆನೆ ಇಟ್ಟಿದ್ವಿ ಅಂಥೇಳಿ. ಇನ್ನೊಂದು ಸರ್ತಿನೂ ಹೇಳ್ಬಿಡ್ತೀನಿ. ಆ ಕಾಳು ನೆನೆಸಿಟ್ಟಿರುವಂತಹ ಕಾಳು ಜೊತೆಗೆ ಮತ್ತು ಗಜ್ರಿಯನ್ನು ಸಣ್ಣದಾಗಿ ಹೆರ್ಚ್ಕೊಂಡೈತಿ. ಮತ್ತು ಇನ್ನೊಂದು ಉದ್ದ ಕುಂಬಳಕಾಯಿ ಅಂತ ಸಿಗ್ತೈತಿ, ಅದನ್ನು ಕೂಡ ನೀವು ಕಟ್ ಮಾಡಿ ಹಾಕೋಬೋದು. ಮತ್ತು ಒಂದು ಅರ್ಧ ಅರ್ಧದಿಂದ ಒಂದು ಬೌಲ್ನಷ್ಟು ನಾವು ಅರ್ಧ ಬೌಲ್ ಹಾಕೊಂಡ್ರು ಬರ್ತೈತಿ. ನಾನು ತೊಗರಿ ಕಾಳು ಹಾಕ್ಕೊಂಡಿರೋದ್ರಿಂದ ಒಂದು ಅರ್ಧ ಬೌಲ್ನಷ್ಟು ತೊಗರಿ ಬೇಳೆ ಹಾಕ್ಕೊಳಕತ್ತೀನಿ. ತೊಗರಿ ಕಾಳು ಇರಲಿಲ್ಲ ಅಂದ್ರೆ ಒಂದು ಫುಲ್ ಬೌಲ್ನಷ್ಟು ನೀವು ತೊಗರಿ ಬೇಳೆ ಹಾಕೋರಿ. ಈ ಎಲ್ಲ ನೆನೆಸಿಟ್ಟಿರುವಂತಹ ಕಾಳು ಮತ್ತು ವಟಾಣಿ, ಗಜ್ರಿ ಮತ್ತು ಇನ್ನೊಂದು ಉದ್ದ ಕುಂಬಳಕಾಯಿ ಬರ್ತದಲ್ಲ ಅದನ್ನು ಕೂಡ ಹಾಕೋರಿ. ಮತ್ತು ಬ್ಯಾಳೆಯನ್ನು, ತೊಗರಿ ಬ್ಯಾಳೆಯನ್ನು ಚೆಂದಾಗಿ ತೊಳೆದ್ಬಿಟ್ಟು ಹಾಕ್ಕೊಂಡಿನಿ. ಈ ಇದ್ರ ಮೇಲೆ ಕಟ್ ಮಾಡ್ಕೊಂಡಿರುವಂತಹ ಎಲ್ಲ ಕಾಯಿಪಲ್ಯವನ್ನು ಹಾಕ್ಕೊಳ್ಳೋಣ. ಇನ್ನೊಂದು ಸರ್ತಿ ಯಾವ್ಯಾವ ಕಾಳು ಹಾಕ್ಕೊಂಡಿದ್ವಿ ಅಂತ ತೋರಿಸ್ತೀನಿ ನೋಡ್ರಿ.
ಒಂದು ಸಣ್ಣ ಬೌಲ್ ತೊಗೊಂಡಿನಿ. ಆ ಅಳತೆಯೊಳಗೆ ನಾನು ಮೊದಲಿಗೆ ಮಡ್ಕಿ ಕಾಳು ಹಾಕೊಂಡು ಅಲಸಂದಿ ಕಾಳು ಹಾಕ್ಕೊಂಡಿನಿ. ಇವು ಒಂದು ಬೌಲ್ನಷ್ಟು ಅಲ್ಸ ಅಲಸಂದಿ ಕಾಳು, ಒಂದು ಬೌಲ್ನಷ್ಟು ಹೆಸರು ಕಾಳು, ಒಂದು ಬೌಲ್ನಷ್ಟು ಮಡ್ಕಿ ಕಾಳು, ಅದ್ರ ಜೊತೆಗೆ ಒಂದು ಬೌಲ್ನಷ್ಟು ತೊಗರಿ ಕಾಳು ಕೂಡ ಹಾಕ್ಕೊಂಡಿನಿ ನೋಡಿರಿ. ತೊಗರಿ ತೊಗರಿ ಕಾಳು ಸಿಗಲಿಲ್ಲ ಅಂದ್ರೆ ನೀವು ತೊಗರಿ ಬ್ಯಾಳೆಯನ್ನು ಇನ್ನೂ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊರಿ ಬೆಳಿಗ್ಗೆ ಕುಕ್ಕರ್ ಇಡಬೇಕಾದ್ರೆ. ಮತ್ತು ಒಂದು ಎರಡು ಬೌಲ್ನಷ್ಟು ಕಡ್ಲಿ ತೊಗೊಂಡಿನಿ, ಕಡ್ಲಿ ಕಾಳು. ಇಲ್ಲಾಂದ್ರೆ ಹಸಿ ಕಡ್ಲಿ ಕಾಳು ಈ ಸೀಸನ್ನೊಳಗೆ ಸಿಗ್ತಾವಲ್ಲ, ಅದನ್ನು ಬಿಡಿಸ್ಬಿಟ್ಟು ಕೂಡ ನೀವು ಹಾಕೋಬೋದು. ಮತ್ತು ಒಂದೆರಡು ಬೌಲ್ನಷ್ಟು ಶೇಂಗಾ. ಭಾಳ ಸಣ್ಣದದ ರೀ ಬೌಲ, ಒಂದು ಮುಟ್ಗಿ ಹಿಡಿಬೋದು ಅಷ್ಟದ ಅಷ್ಟೇ, ಜಾಸ್ತಿ ಇಲ್ಲ. ಇವನ್ನೆಲ್ಲ ಹಾಕ್ಕೊಂಡು ನೀರು ಹಾಕಿ ನೆನೆ ಇಡಬೇಕು. ನಿಮ್ಮನ್ಯಾಗ ಹುರುಳಿ ಇದ್ದು ಅಂದರೆ ಇದ್ರ ಜೊತೆಗೆ ಹುರುಳಿ ಕಾಳು ಕೂಡ ಆ್ಯಡ್ ಮಾಡ್ಕೊರಿ ಒಂದು ಬೌಲ್ನಷ್ಟು. ಈಗ ಎಲ್ಲ ಕಾಳುಗಳನ್ನು ನೆನೆಸಿಟ್ಟಿರುವ ನೆನೆಸಿಟ್ಟಿದ್ವಲ್ಲ ಮೊದಲೇ, ಅದ್ರ ಜೊತೆಗೆ ಎಲ್ಲ ಕಾಯಿಪಲ್ಯನೂ ಕೂಡ ಕಟ್ ಮಾಡಿ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಕುಕ್ಕರ್ನಾಗ ಹಾಕೋಬೇಕು. ನಾನು ಇದ್ರೊಳಗೆ ತೋರಿಸಿದ್ದು ಹಸಿರು ಪಲ್ಯ ಒಳಗೆ ಮೂರೇ ತೋರಿಸೀನಿ, ಒಂದು ಪಾಲಕ್, ಒಂದು ಮೆಂತ್ಯ ಮತ್ತು ಇನ್ನೊಂದು ಪುಂಡಿ ಪಲ್ಯ. ಇದ್ರ ಜೊತೆಗೆ ಇನ್ನೂ ಒಂದು ಬಜಿ ಪಲ್ಯ ಅಂತ ಸ್ಪೆಷಲಾಗಿ ಸಿಗ್ತೈತಿ ಈ ಎಳ್ಳಮಸಿ ಸೀಸನ್ ಒಳಗೆ ಮತ್ತು ಈ ಸಂಕ್ರಮಣಕ್ಕೆ ಎರಡ ಎರಡು ಟೈಮ್ನಲ್ಲೂ ಕೂಡ ಬಜಿ ಪಲ್ಯ ಸ್ಪೆಷಲ್ ಇದು. ಕಲಬುರ್ಗಿ, ಯಾದಗಿರಿ ಈ ಕಡೆಲ್ಲ ಇದು ಭಾಳ ಸ್ಪೆಷಲ್ ಇದು ಪಲ್ಯ. ಅದ್ರ ಜೊತೆಗೆ ಒಂದು ಹನ್ನೆರಡರಿಂದ ಹದಿನೈದು ಮೆಣಸಿಕಾಯಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿನಿ. ಒಂದು ದೊಡ್ಡ ಗಡ್ಡಿಯಷ್ಟು ಬೆಳ್ಳುಳ್ಳಿನೂ ಕೂಡ ಸುಲಿದು ಹಾಕ್ಕೊಂಡಿನಿ. ಇವೆಲ್ಲ ಹಾಕಿ ಸ್ವಲ್ಪ ನೆನೆಯುವಷ್ಟು ಮಾತ್ರ, ಪೂರ್ತಿ ನೀರು ಹಾಕೋಬಾರ್ದು. ಕಾಳುಗಳು ನೆನೆಯುವಷ್ಟಷ್ಟೇ, ಅಂದ್ರೆ ಕಾಳುಗಳ ಮೇಲೆ ಎಷ್ಟು ಒಂದು ಎರಡು ಮೂರು ಗ್ಲಾಸ್ನಷ್ಟು ಎರಡು ಗ್ಲಾಸ್ನಷ್ಟು ನೀರು ಹಾಕ್ಕೊಂಡು ಆಮೇಲೆ ನೀವು ತಪ್ಪಲು ಪಲ್ಯ ಕಟ್ ಮಾಡಿ ಕೂಡ ಹಾಕೋಬೋದು. ನಾನು ಮೊದಲಿಗೆ ಹಾಕೋಬೇಕಾಗಿತ್ತು, ಈಗ ಹಾಕೊಳಾಕ್ತೀನಿ. ಭಾಳ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ನೋಡಿರಿ. ಈಗ ಲಿಡ್ ಹಾಕೊಂಬಿಡೋಣ, ಕುಕ್ಕರ್ ಲಿಡ್. ಒಂದು ಐದರಿಂದ ಆರು ಸೀಟಿ ಕೂಗಿಸ್ಕೊರಿ, ಜಾಸ್ತಿ ಇರೋದ್ರಿಂದ. ಮತ್ತು ಇದು ಪೂರ್ತಿ ಮೆತ್ತಗಾಗಬೇಕು, ಅಲ್ಲಿವರೆಗೂ ಚೆಂದಾಗೆ ಕುದಿಸ್ಕೋಬೇಕು. ಇದು ಸ್ವಲ್ಪ ಟೈಮ್ ಹಿಡೋದ್ರಿಂದ ಎದ್ದು ಕೂಡಲೇ ಮೊದಲು ಇದರದೇ ಪ್ರಿಪ್ರೇಷನ್ ಮಾಡೀವಿ. ಚಾ ಇನ್ನೂ ಕುಡ್ದಿರಲಿಲ್ಲ. ಆ ಕಡೆ ಕುಕ್ಕರ್ ಇಟ್ವಿ ಅಂತಂದ್ರೆ ಅದು ಪಲ್ಯ ಮುಗ್ದಂಗೆ, ನಮ್ಮದು ಪೂರ್ತಿ ಕೆಲಸ ಮುಗ್ದಂಗೆ. ಲಾಸ್ಟ್ ಚಂದಾಗೆ ಮುಗಿಸಿ ಒಗ್ಗ ಮುಗುಚಿ ಒಗ್ಗರಣೆ ಹಾಕಿದ್ವಂದ್ರೆ ಬಜಿ ಪಲ್ಯ ರೆಡಿ ಆಗಿಬಿಡ್ತೈತಿ. ಈಗ ಚಹಾ ಕುಡಿಯಾಕ್ತೀವಿ ನೋಡ್ರಿ. ಮುಂಜಾನೆ ಎದ್ದ ಕೂಡಲೇ ಮೊದಲು ನಮಗೆ ಚಹಾ ಬೇಕು, ಆದ್ರೆ ಇವತ್ತು ಪೂರ್ತಿ ಲೇಟ್ ಆಗೈತಿ. ಎಂಟು ಎಂಟೂವರೆಗೆ ಚಹಾ ಕುಡಿಯಾಕತ್ತೀವಿ, ಯಾಕಂದ್ರೆ ಪಲ್ಯದ ಪ್ರಿಪ್ರೇಷನ್ ಮಾಡಬೇಕಾಗಿತ್ತು. ಸ್ಕೂಲಿಗೆ ಡಬ್ಬಿ ಒಯ್ಯೋಷ್ಟ್ರಲ್ಲೇ ಇದು ಪಲ್ಯ ಆಗಬೇಕಾಗಿತ್ತು, ಅದ್ರ ಸಂಬಂಧ ಮೊದಲಿಗೆ ಅದನ್ನೇ ರೆಡಿ ಮಾಡಾಕ್ತೀವಿ. ಕಾಯಿಪಲ್ಯ ಮತ್ತು ತಪ್ಪಲ ಪಲ್ಯ ಹೆಚ್ಚಿ ಕಟ್ ಮಾಡಿ ಇಡತನ ಲೇಟ್ ಆಗಿಬಿಡ್ತೈತಿ, ಅದಕ್ಕೋಸ್ಕರ.
ಕರೆಕ್ಟ್ ಕ್ಯಾಚ್ ಆಯ್ತು ನೋಡುವ.
ಕುಕ್ಕರಿಗೆ ಒಂದು ಐದರಿಂದ ಆರು ಸಿಟಿ ಮಾಡ್ಕೊಂಡಿವಿ. ಚಂದ ಕುದಿಬೇಕು ನೋಡ್ರಿ ಅದು. ಒಂದು ವೇಳೆ ಕುದಿರ್ಲಿಲ್ಲ ಅಂದ್ರೆ ಪೂರ್ತಿ ಮೆತ್ತಗಾಗೋವರೆಗೂ ಚಂದಾಗೆ ಕುದಿಸ್ಕೋರಿ. ಈಗ ಒಂದು ಬೌಲ್ನೊಳಗೆ ನಾನು ಕಡಲೆ ಹಿಟ್ಟು ತೊಗೊಂಡಿನಿ. ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡು ಅದ್ರೊಳಗೆ ನೀರು ಹಾಕಿ ಚಂದಾಗೆ ಯಾವುದು ಗಂಟು ಇರ್ಲಾರ್ದಂಗೆ ಚಂದಾಗೆ ಕಲಸಿ ರೆಡಿ ಮಾಡಿ ಇಟ್ಕೋತೀನಿ. ಈಗ ಈ ಕುಕ್ಕರ್ ಒಳಗೆ ಕಾಯಿಪಲ್ಯ ಮತ್ತು ಕಾಳನ್ನು ಏನು ಹಾಕಿ ಇಟ್ಕೊಂಡಿವಲ್ರಿ, ಅದ್ರ ಜೊತೆಗೇ ಹಸಿ ಹುಣ್ಚಿಕಾಯಿ, ಈ ಸೀಸನ್ ಒಳಗೆ ಹಸಿ ಹುಣ್ಚಿಕಾಯಿ ಇರ್ತದಲ್ಲ ಅದನ್ನು ಕೂಡ ಹಾಕ್ತಾರ, ನಾವು ಹಾಕಿಲ್ಲ. ಈಗ ಕುಕ್ಕರ್ ಪೂರ್ತಿಯಾಗಿ ಆರೈತಿ. ಇದನ್ನು ಓಪನ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಚಂದಾಗಿ ಮುಚ್ ಮುಗುಚ್ಕೋಬೇಕು ನೋಡ್ರಿ. ಕಡಗೋಲ ಅಥವಾ ಮುಗ್ಚೋದು ಕಟ್ಕಿದು ಇರ್ತದಲ್ಲ ಅದರಿಂದ ಚಂದಾಗೆ ನಾವು ಮುಗುಚ್ಕೋಬೇಕಂದ್ರೆ ಮೆತ್ತಗೆ ಮಾಡ್ಕೋಬೇಕು. ಈಗ ಇದಕ್ಕೆ ಒಗ್ಗರಣೆ ಕೂಡ ರೆಡಿ ಮಾಡ್ಕೋಬೇಕು. ಒಗ್ಗರಣೆಗೆ ಚಂದಾಗೆ ಒಂದು ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಂಡಿನಿ ಮತ್ತು ಹಸಿ ಕರಿಬೇವು ಹಾಕ್ಕೊಂಡಿನಿ. ಒಂದು ಐದರಿಂದ ಆರು ಕಡ್ಡಿ ಹಸಿ ಕರಿಬೇವು. ಇದ್ರ ಜೊತೆಗೆ ಹಿಂಗೆ ಹಾಕ್ಕೋಬೇಕು. ಹಿಂಗೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಹಿಂಗೆ ಹಾಕೋರಿ, ಯಾಕಂದ್ರೆ ಜಾಸ್ತಿ ಕ್ವಾಂಟಿಟಿ ಐತಿ. ಇದನ್ನು ಎರಡರಿಂದ ಮೂರು ದಿವಸ ನಾವು ಪಲ್ಯ ಉಣ್ಬೋದು. ಈಗ ಜಾಸ್ತಿನೇ ಮಾಡಿಡ್ತಾರೆ, ಇದು ಸ್ವಲ್ಪ ಸ್ವಲ್ಪ ಮಾಡಂಗಿಲ್ಲ, ಒಂದು ದೊಡ್ಡ ದೊಡ್ಡ ಬೊಗಣಿ ಅಷ್ಟು ಮಾಡಿಡ್ತಾರೆ ಈ ಕಡೆಗೆ. ಕಲಬುರ್ಗಿ ಮತ್ತು ಯಾದಗಿರಿ ಸೈಡ ಈ ರೀತಿಯಾಗಿ ಪಲ್ಯನ ಒಂದು ಎರಡು ಮೂರು ದಿವಸ ಆಗುವಷ್ಟು ಒಮ್ಮೆ ಮಾಡಿಡ್ತೀವಿ. ಅನ್ನದ ಜೊತೆಗೂ ಇದೇ ಉಣ್ತೀವಿ ಮತ್ತು ರೊಟ್ಟಿ ಚಪಾತಿ ಜೊತೆಗೂ ಸಜ್ಜಿ ರೊಟ್ಟಿ ಜೊತೆಗೆ ಭಾಳ ಟೇಸ್ಟ್
ಕುದಿಯತ್ತೆ ಚಂದ ಯಾಕ ಕುದಿಲ್ಲ.
ಯಾಕ ಈ ಸರ್ತಿ ಎರಡ್ ಸರ್ತಿ ಇಟ್ಟಿನಿ ನೋಡ್ರಿ, ಯಾಕ
ಹತ್ತೈತಿ ಮತ್ತು ಆರೋಗ್ಯಕ್ಕೂ ಕೂಡ ಈ ಟೈಮ್ನಲ್ಲಿ ಭಾಳ ಒಳ್ಳೆಯದು.
ಅಲ್ಲ,
ಕುದಿಯವಲ್ತ್ರಿ.
ಎಲ್ಲ ತಪ್ಪಲ ಇರ್ತೈತಿ ಮತ್ತು
ತಳಗ ಬ್ಯಾಳಿನಿ ಹಾಕಿಯಲ್ಲ,
ಹ್ಞೂ ರೀ.
ಕಾಳುಗಳಿರ್ತಾವು ಮತ್ತು
ರೇವ್ಜೆಲೆ ಇದು ಮಾಡವ
ಹ್ಮ್.
ಸೊಪ್ಪಿನ ಪಲ್ಯ ಮತ್ತು ಕಾಯಿ ಪಲ್ಯ ಎರಡೂ ಮಿಕ್ಸ್ ಮಾಡಿ ಹಾಕಿರ್ತಾರೆ.
ಚಂದ ಚಂದ ಆಗುದೇ ಇಲ್ಲ ಪಲ್ಯ ಅದು.
ನಾ ಗಜ್ರಿ ಅಷ್ಟೇ ತೋರಿಸೀನಿ. ಇನ್ನು ಇದರ ಜೊತೆಗೆ ಉದ್ದು ಕುಂಬಳಕಾಯಿ ಮತ್ತು ಬೇರೆ ಬೇರೆ ಅವ್ರಿಕಾಯಿ ಎಲ್ಲನೂ ಹಾಕ್ತಾರೆ ಇದ್ರೊಳಗೆ. ಅವ್ರಿಕಾಯಿ ಪಲ್ಯ ಹಾಕ್ತಾರೆ ಮತ್ತು ಬೀನ್ಸ್ ಹಾಕ್ತಾರೆ. ನೆಕ್ಸ್ಟ್ ಇದಕ್ಕೆ ನಾನು ಕಲ್ಸ್ಕೊಂಡಿರುವಂತಹ ಕಡಲೆ ಹಿಟ್ಟಿನ ನೀರು ಏನಿತ್ತಲ್ಲ ಅದನ್ನು ಕೂಡ ಹಾಕ್ಕೊಂಡಿನಿ. ನೀರು ನೀರು ಆಗಬಾರ್ದು, ಥಿಕ್ನೆಸ್ ಬರಲಿ ಪಲ್ಯಕ್ಕೆ ಅಂಥೇಳಿ ಈ ರೀತಿ ಕಡಲೆ ಹಿಟ್ಟಿನ ನೀರು ಹಾಕ್ಕೊಂತಾರ. ಈಗ ಫಾಸ್ಟ್ ಫುಡ್ಸ್ಗಳಲ್ಲಿ ಯಾವ ರೀತಿಯಾಗಿ ಕಾರ್ನ್ ಮತ್ತು ನೀರನ್ನು ಮಿಕ್ಸ್ ಮಾಡಿ ಹಾಕೋತಾರಲ್ಲ, ಅದೇ ರೀತಿಯಾಗಿ ಈಗ ನಮ್ಮ ಸೈಡೆಲ್ಲ ಕಡಲೆ ಹಿಟ್ಟಿನ ಜೊತೆಗೆ ನೀರು ಸೇರಿಸಿ ಈ ರೀತಿ ಹಾಕೋತಾರ. ಅದಕ್ಕೆ ಬೇಕಾಗಿರುವಂತಹ ಅರಿಶಿನ, ಉಪ್ಪು ಚೆಂದಾಗೆ ಹಾಕ್ಕೊಂಡು, ಬೇಕಿದ್ರೆ ನೀವು ಹುಂಚಿ ಹುಳಿ ಇನ್ನೂ ಹಾಕೋಬೋದು. ಪುಂಡಿ ಪಲ್ಯ ಹಾಕ್ಕೊಂಡಿರ್ತೀವಿ, ಇಷ್ಟೆಲ್ಲದಕ್ಕೂ ಪುಂಡಿ ಪಲ್ಯ ಹುಳಿ ಅಷ್ಟೇ ಸಾಕಾಗಂಗಿಲ್ಲ. ಇನ್ನೂ ಎಕ್ಸ್ಟ್ರಾ ಹುಂಚಿ ಹುಳಿ ಹಸಿ ಹಸಿ ಹುಂಚಿ ಆದ್ರೆ ಹುಂಚಿಕಾಯಿ ಆದರೂ ಹಾಕ್ಕೋಬೋದು, ಇಲ್ಲಾಂದ್ರೆ ಒಣಗಿಸಿದಂತಹ ಹುಂಚಿಕಾಯಿನ ರಸವನ್ನು ಕೂಡ ಹಾಕ್ಕೋಬೋದು. ಇವೆಲ್ಲ ಹಾಕ್ಕೊಂಡು ಲಾಸ್ಟಲ್ಲಿ ಒಗ್ಗರಣೆ ಏನು ರೆಡಿ ಮಾಡ್ಕೊಂಡಿದ್ವಲ್ಲ ಉಪ್ಪು ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಾದ್ಮೇಲೆ ಒಗ್ಗರಣೆ ಏನು ರೆಡಿ ಮಾಡ್ಕೊಂಡಿವಲ್ಲ ಅದನ್ನು ಹಾಕ್ಕೊಂಬಿಡೋಣ. ಈಗ ಇನ್ನೊಂದು ಸರ್ತಿ ಎಲ್ಲ ಚೆನ್ನಾಗಿ ಕೈಯಾಡಿಸ್ಕೊಂಡು ನೋಡ್ರಿ ಎಷ್ಟು ಹೆಲ್ದಿ ಫುಡ್ ರೆಡಿ ಆಗೈತಿ ಈಗ. ಹಳಿ ಮಂದಿ ಮಾಡಿದ್ದೆಲ್ಲ ಯಾವುದು ಸುಮ್ಮನೆ ಮಾಡಿಲ್ರಿ ಅವರು. ಸೀಸನ್ನಿಗೆ ತಕ್ಕಂಗೆ ಯಾವ ರೀತಿಯಾಗಿ ನಾವು ಆಹಾರವನ್ನು ತಿನ್ನಬೇಕು ಅಂಥೇಳಿ ಆಯಾ ಸೀಸನಿಗೆ ತಕ್ಕಂಗೆ ಹಬ್ಬಗಳನ್ನು ಮತ್ತು ಅದಕ್ಕೆ ತಕ್ಕಂಗೆ ಅಡಿಗೆಗಳನ್ನು ಕೂಡ ಮಾಡೋದು ರೂಢಿ ಹಾಕ್ಯಾರ. ಯಾವುದು ತಲತಲಾಂತರದಿಂದ ಸುಮ್ಮನೆ ಬಂದಿದ್ದಲ್ಲ ಅದು. ಇದ್ರ ಜೊತೆಗೆ ಸಜ್ಜಿ ರೊಟ್ಟಿ ಇಲ್ಲ ಸಜ್ಜಿ ಕಡಬ ಮತ್ತು ಜೋಳದ ಕಡಬ ಇವೆಲ್ಲ ಮಾಡ್ತಾರೆ ನೋಡ್ರಿ ಈ ಸೈಡ. ಬಿಜಾಪುರ ಸೈಡ್ನು ಮಾಡ್ತಾರೆ ಸಜ್ಜಿ ಕಡಬ ಮತ್ತು ಜೋಳದ ಕಡಬ ಅದು. ಆದ್ರೆ ಈ ಕಡೆಗೆ ಈ ಬಜ್ಜಿ ಪಲ್ಯ ಸ್ಪೆಷಲ್. ಇದ್ರ ಜೊತೆಗೆ ಭರ್ತಾನು ಕೂಡ ಮಾಡ್ತಾರೆ. ಅದನ್ನು ಈ ಸಂಕ್ರಮಣ ಟೈಮ್ನಲ್ಲಿ ಮಾಡಿದಾಗ ಬ ಭರ್ತಾ ರೆಸಿಪಿಯನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಅದು ಕೂಡ ಭಾಳ ಟೇಸ್ಟ್ ಆಗ್ತೈತಿ. ಸಜ್ಜಿ ರೊಟ್ಟಿ ಜೊತೆಗೆ ಈ ಬಜ್ಜಿ ಪಲ್ಯ ಮತ್ತು ಭರ್ತಾ ಎಳ್ಳಮಾಸಿ ಮತ್ತು ಸಂಕ್ರಮಣದ ಸ್ಪೆಷಲ್ ಈ ಕಡೆಗೆ. ಪಲ್ಯ ಎಲ್ಲ ಆದಮೇಲೆ ಕಿಚನ್ ಕಟ್ಟಿಯನ್ನು ಕ್ಲೀನ್ ಮಾಡಿಕೊಂಡು ಬಾಂಡೆ ಎಲ್ಲ ತೊಳ್ಕೊಂಬಿಟ್ಟು ಈ ಊಟಕ್ಕೆ ಕುಂತೀವಿ ನೋಡ್ರಿ. ಬಜ್ಜಿ ಪಲ್ಯ ಇದ್ರ ಜೊತೆಗೆ ಇವತ್ತು ಭರ್ತಾ ಮಾಡಿರಲಿಲ್ಲ. ಶೇಂಗಾದ ಹಿಂಡಿ, ಎಣ್ಣೆ ಮತ್ತು ಬಿಸಿ ರೊಟ್ಟಿ ತುಂಬಾ ಟೇಸ್ಟಿಯಾಗಿತ್ತು ಪಲ್ಯ ಮತ್ತು ಹಿಂಡಿ, ಶೇಂಗಾದ ಹಿಂಡಿ, ಎಣ್ಣೆ ಮತ್ತು ಬಿಸಿ ಬಿಸಿ ರೊಟ್ಟಿ. ನಮ್ಮದು ಊಟ ಈಗ ತಯಾರಾಗೈತಿ. ಊಟ ಎಲ್ಲ ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಒರೆಸ್ಕೊಂಡು ಕಿಚನ್ ಕಟ್ಟಿ ಮುಂಜಾನೆ ಮಾತ್ರ ನೋಡುವಂಗಿರಂಗಿಲ್ಲ. ಫ್ರಿಜ್ನು ಸ್ವಲ್ಪ ಫುಲ್ ಮೆಸ್ಸಿ ಆಗೈತಿ ಭಾಳ, ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು ಒಂದು ಸರ್ತಿ. ಇವತ್ತು ಮಾತ್ರ ಆಗಂಗಿಲ್ಲ. ಎಲ್ಲ ಪೂಜೆ ಆಯಿತು, ಎಲ್ಲ ಮನೆ ಒರೆಸ್ಕೊಳ್ಳೋದು, ಊಟ ಆಯಿತು. ಇನ್ನು ನಮ್ಮದು study ಸ್ಟಾರ್ಟ್ ಮಾಡಬೇಕು, ಆದ್ರೆ ಇವತ್ತು ಆಗ್ತೈತೆ ಇಲ್ಲ ಗೊತ್ತಿಲ್ಲ. ಮ್ಯಾಲಂತರೂ ಬಂದೀನಿ, ಸ್ವಲ್ಪ ರೂಮೆಲ್ಲ ಹತ್ತಿಟ್ಕೊಂಡು ಓದೋಕೆ ಸ್ಟಾರ್ಟ್ ಮಾಡಬೇಕು ಅಂತ ಮಾಡೀನಿ. ಬೆಳಿಗ್ಗೆಯಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಊಟನೇ ಮುಗಿಸ್ಕೊಂಡು ಮ್ಯಾಲೆ ಬರ್ತೀವಿ ನೋಡ್ರಿ. ಒಂದು ಎರಡು ಗಂಟೆ ಆಗಿರ್ತೈತೆ ಮಧ್ಯಾಹ್ನ. ಒಂದೊಂದು ಸರ್ತಿ ಜಲ್ದಿ ಮುಗೀತಂದ್ರೂ ಕೂಡ ಒಂದೂವರೆ ಲಾಸ್ಟ್ ಮುಗಿತೈತೆ ಕೆಲಸ, ಇಲ್ಲ ಅಂದರೆ ಎರಡು, ಒಮ್ಮೊಮ್ಮೆ ಎರಡೂವರೆನೂ ಆಗ್ತೈತಿ. ಇವೆಲ್ಲ ಕೆಲಸ ಮುಗಿಸ್ಕೊಂಡು ಮ್ಯಾಲಿಂದ ಒಂದು ಸ್ವಲ್ಪ ರೂಮದೆಲ್ಲ ಹತ್ತಿಟ್ಕೊಳ್ಳೋ ತನಕ ಮೂರು ಗಂಟೆ ಆಗ್ತೈತಿ. ಹುಡುಗರು ಬರೋ ತನಕ ಒನ್ ಅವರ್ ಮಾತ್ರ ಇರ್ತೈತಿ ನನಗೆ ಮಧ್ಯಾಹ್ನ. ಆದ್ರೂ ಈ ಸರ್ತಿ ಯಾಕೋ ಟೈಮ್ ಸಿಗಾಕತ್ತಿಲ್ಲ study ಮಾಡೋಕೆ. ಮಧ್ಯಾಹ್ನ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ನಾವು ಓದಕ್ಕೆ ಕುಂತ್ಬಿಡ್ತಿದ್ದೆ. ಆದರೂ ಇನ್ನು ಟೈಮ್ ಮಾಡ್ಕೋಬೇಕು. ಟೈಮ್ ಮಾಡಿಕೊಂಡು ಟೈಮ್ ಸಿಗಂಗಿಲ್ಲ, ನಾವೇ ಮಾಡ್ಕೋಬೇಕಾಗ್ತೈತಿ. ಈಗ ನಾನು ಸೈಕಾಲಜಿನೇ ಸ್ಟಾರ್ಟ್ ಮಾಡೀನಿ. ಆಲ್ರೆಡಿ ಒಂದು ಲೆಸನ್ ಮುಗ್ದೈತಿ. ಇವತ್ತು ಬೆಳವಣಿಗೆ ಮತ್ತು ವಿಕಾಸದ ಬಗ್ಗೆ ಸ್ಟಾರ್ಟ್ ಮಾಡೀನಿ ಎರಡನೇ ಲೆಸನ್ನ. ಪ್ರತಿಯೊಂದು ಲೈನು ಇಂಪಾರ್ಟೆಂಟ್ ಐತಿ ನೋಡ್ರಿ. ವಾಮದೇವಪ್ಪ ಅವರ ಪುಸ್ತಕದಲ್ಲಿ ಪ್ರತಿಯೊಂದು ಲೈನು ಇಂಪಾರ್ಟೆಂಟ್ ಐತಿ, ಯಾವುದೂ ಬಿಡುವಂಗಿಲ್ಲ. ಅದನ್ನು ಓದ್ಕೊತ ಓದ್ಕೊತ ಪಾಯಿಂಟ್ ಮಾಡ್ಕೊಳಕ್ತೀನಿ. ಈ ಪಾಯಿಂಟ್ಸ್ಗಳು ನಿಮಗೆ ಬೇಕಿದ್ರೆ ಶಾರ್ಟ್ನಲ್ಲಿ ಹಾಕೀನಿ ಆಲ್ರೆಡಿ, ಶಾರ್ಟ್ನಲ್ಲಿ ನೋಡ್ಬೋದು. ಒಂದು ಸಣ್ಣ ವಿಡಿಯೋ ಮಾಡಿ ಯಾವ ರೀತಿ ನೋಟ್ಸ್ ಮಾಡೀನಿ ಅದನ್ನು ಕೂಡ ಹಾಕಿರ್ತೀನಿ, ಸಣ್ಣ ವಿಡಿಯೋ ಮಾಡಿ ಪಾಯಿಂಟ್ಸ್ಗಳ ವಿಡಿಯೋವನ್ನು ಕೂಡ ಹಾಕಿರ್ತೀನಿ. ನೀವು ಬೇಕಿದ್ದರೆ ಅಲ್ಲಿನೂ ಕೂಡ ಚೆಕ್ ಮಾಡ್ಕೊರಿ ನನ್ನ ಚಾನಲ್ ಒಳಗೆ. ಒಂದನೇ ಪಾಠ ಸ್ವಲ್ಪ ಸಣ್ಣದೈತ್ರಿ, ಎರಡನೇದು ಬೆಳವಣಿಗೆ ಮತ್ತು ವಿಕಾಸ ಸ್ವಲ್ಪ ಲೆಂಗ್ದಿ ಅದ. ಪ್ರತಿಯೊಂದನ್ನು ನಾವು ಡಿಟೇಲಾಗಿ ಓದ್ಕೋತಾ ಹೋಗಬೇಕು ಮತ್ತು ಹಾಗೆ ಪಾಯಿಂಟ್ಸ್ ಮಾಡ್ಕೊಂಡ್ವಿ ಅಂತಂದರೆ ಇನ್ನೊಮ್ಮೆ ಬುಕ್ ಓದೋ ಅವಶ್ಯಕತೆ ಇರೋಂಗಿಲ್ಲ. ಜಸ್ಟ್ ಪಾಯಿಂಟ್ಸ್ಗಳನ್ನು ನೋಡ್ಕೋತಾ ಹೋದ್ವಿ ಅಂದ್ರೆ ನಮಗೆ ನೆನಪಾಗ್ತಾ ಹೋಗ್ತಾವೆ ಬುಕ್ನೊಳಗಿರುವಂತಹ ಪಾಯಿಂಟು. ಆ ರೀತಿ ನಾನು ಮಾಡಿಟ್ಟೀನಿ. ಆದರೂ ಪ್ರತಿಯೊಂದು ಲೈನು ಇಂಪಾರ್ಟೆಂಟೇ ವಾಮದೇವಪ್ಪ ಅವರ ಪುಸ್ತಕದಲ್ಲಿ. ಇವತ್ತು ಕೂಡ ಸೈಕಾಲಜಿ ಒಂದೇ ನಾನು ಓದೋಕ್ಕಾಯಿತು, ಟೈಮ್ ಜಾಸ್ತಿ ಸಿಗಲಿಲ್ಲ. ಎರಡರಿಂದ ಮೂರು, ಎರಡೂವರೆಯಿಂದ ಮೂರು ತಾಸಿನಷ್ಟು ನಾನು ಇದೊಂದೇ ಸೈಕಾಲಜಿನೇ study ಮಾಡೀನಿ. ಬೆಳವಣಿಗೆ ಮತ್ತು ವಿಕಾಸ, ಅದರೊಳಗೆ ಪರಿಪಕ್ವತೆ ಮತ್ತು ಕಲಿಕೆ, ಅದೇ ರೀತಿಯಾಗಿ ವಿಕಾಸದ ಸಾರ್ವತ್ರಿಕ ತತ್ವಗಳ ಬಗ್ಗೆ ಓದ್ಕೊಂಡಿನಿ. ಇವೆಲ್ಲ ನೋಟ್ಸ್ಗಳನ್ನು ಮಾಡ್ಕೊಂಡಿನಿ ವಾಮದೇವಪ್ಪ ಅವರ ಪುಸ್ತಕದ ಮೂಲಕ. ಮತ್ತು ವಿಕಾಸದ ಮೇಲೆ ಪ್ರಭಾವ ಬೀರುವ ಕಾರಕಗಳು, ಅನುವಂಶೀಯತೆ, ಪರಿಸರ ಮತ್ತು ಅವಳಿಗಳ ಬಗ್ಗೆ ಓದ್ಕೊಂಡಿನಿ. ಯಾವ್ಯಾವ ರೀತಿಯಾದಂತಹ ಅವಳಿ ಜ ಅವಳಿ ಮಕ್ಕಳಂತಾರಲ್ಲ, ಈ ಮೂರು ರೀತಿಯ ಅವಳಿ ಮಕ್ಕಳು ಹುಟ್ಟುತ್ತಾವು ಅದ್ರ ಬಗ್ಗೆ, ಆಮೇಲೆ ವ್ಯಕ್ತಿಯ ವಿಕಾಸದ ಮೇಲೆ ಪರಿಸರದ ಪ್ರಭಾವ, ಇವೆಲ್ಲ ಪಾಯಿಂಟ್ಸ್ಗಳನ್ನು ನಾನು ಓದಿ ನೋಟ್ಸ್ ಮಾಡಿ ಇಟ್ಕೊಂಡಿನಿ. ಯಾರಾದರೂ ಬೇಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಇದ್ರದ್ದು ಒಂದು ಸಣ್ಣ ವಿಡಿಯೋ ಮಾಡಿ ಸ್ಲೋ ಮೋಷನ್ ಒಳಗೆ ನೋಟ್ಸ್ ನೋಟ್ಸಿನ ಒಂದು ಸ್ಲೋ ಮೋಷನ್ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಯಾರಾದರೂ ಜಾಬ್ ಮಾಡ್ಕೊತ ಟಿ ಇ ಟಿ ಮತ್ತು ಸಿ ಇ ಟಿಗಾಗಿ ಓದ್ತಿದ್ರಿ ಅಂತಂದ್ರೆ ನೋಟ್ಸ್ ಮಾಡ್ಕೊಳ್ಳೋದು ಸ್ವಲ್ಪ ಪ್ರಾಬ್ಲಮ್ ಆಗ್ತೈತಿ, ಟೈಮ್ ಸಿಗಲ್ಲ. ಅವರಿಗಾಗಿ ಹೆಲ್ಪ್ ಆಗೋದಿತ್ತಂದ್ರೆ ನಾನು ನೋಟ್ಸ್ಗಳನ್ನು ಪಾಯಿಂಟ್ಸ್ಗಳನ್ನು ಸೆಂಡ್ ಮಾಡ್ತೀನಿ ವಿಡಿಯೋ ಮೂಲಕ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೋರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಧನ್ಯವಾದಗಳು.